ಫ್ರೆಂಡ್ಸ್, ಪನ್ಕನ್ ಪಲ್ಯ ಚಪಾತಿ ಟೇಸ್ಟ್ ಹೆಂಗೈತೆ ಅಂತೇಳಿ ಒಂದು ಚಪಾತಿ ತಗೊಂಡು ಟೇಸ್ಟ್ ನೋಡ್ತಾ ಇದೀನಿ ನೋಡ್ರಿ. ಈ ಥರ ಮಧ್ಯಾಹ್ನಕ್ಕೆ ಪಲ್ಯ ಹಾಕ್ಯಂಡು ನೋಡ್ರಿ. ಮುದ್ರಕೊಂಡು ತಿಂದರೆ ಭಾಳ ಸಖತ್ತಾಗಿರ್ತತೆ. ಅದಕ್ಕೆ ಟ್ರೈ ಮಾಡೋಣ ಅಂತೇಳಿ ಸ್ವಲ್ಪ ರುಚಿ ಹೆಂಗೈತಂತ ತಗೊಂಡಿನಿ. ಭಾಳ ಸೂಪರ್ ಆಗೈತೆ. ನೀವು ಒಂದ್ಸಲ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಸೂಪರ್ ಆಗಿರ್ತೈತೆ. ಹಾಯ್ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಚಪಾತಿ ಪನ್ಕನ್ ಪಲ್ಯ ಅದು ಮಾಡೋಕೆ ಏನೇನು ತಗೊಂಡಿನಿ ಅಂತ ನೋಡಿಸ್ತೀನಿ ಬನ್ನಿ. ಫಸ್ಟು ಪನ್ಕನ್ ಪಲ್ಯ ಎಲ್ಲ ಬೇಸ್ ಉದ್ದ ಉದ್ದ ಇರ್ತೈತಲ್ಲ, ಈ ಥರ ಎಲ್ಲ ಸಣ್ಣಗೆ ಕೊಯ್ಕೊಂಡಿನಿ ನೋಡ್ರಿ. ರೊಟ್ಟ್ಯಾಕೆ ಮಾಡ್ತಾಯಿದ್ದೀನಿ, ಬೇಳಕ್ಕೆ ಮಾಡ್ಬೋದು, ರೊಟ್ಟ್ಯಾಕು ಮಾಡ್ಬೋದು. ಈ ಥರ ಎಲ್ಲ ಕಟ್ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಬೇಸ್ ತೊಳೆದು ಹಾಕ್ಬೇಕು. ಆಮೇಲೆ ಸ್ವಲ್ಪ ಉಳ್ಳಾಗಡ್ಡೆ ತಗೊಂಡಿನಿ, ಒಂದು 2 ಗಡ್ಡೆ ದಪ್ಪನ ಸೈಜ್ ತಗೊಂಡು ಸ್ವಲ್ಪ ಉಳ್ಳಾಗಡ್ಡೆ ಜಾಸ್ತಿ ಹಾಕ್ಬೇಕು, ಅದಕ್ಕಾಗಿ ಉಳ್ಳಾಗಡ್ಡೆ ಜಾಸ್ತಿ ಕೊಯ್ಕೊಂಡಿನಿ. ಒಂದು 3 ಟೊಮಾಟೆ ಸಣ್ಣ ಕೊಯ್ದು ಇಟ್ಕೊಂಡಿನಿ ನೋಡ್ರಿ. ಇವಾಗ ಸಾಸಿವೆ, ಜೀರಿಗೆ, ಕರಿಬೇವು, ಖಾರ ಪುಡಿ ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಯಬೋದು. 2 ಮೊಟ್ಟೆ ತಗೊಂಡಿನಿ, 2 ಮೊಟ್ಟೆ, ಎರಡಾದ್ರೂ ಹಾಕ್ಬೋದು, ನಾಲ್ಕಾದ್ರೂ ಹಾಕ್ಬೋದು. ನಾನು 2 ತಗೊಂಡಿನಿ. ಇದಕ್ಕೆ ಇವಾಗ ರುಚಿ ತಕ್ಕಷ್ಟು ಉಪ್ಪು, ಅರ್ಶಿನ ಪುಡಿ ಎಲ್ಲ ತಗೊಂಡು ಇಟ್ಕೊಂಡಿರಲ್ಲ. ಇವಾಗ ಚಪಾತಿ ಆದಮೇಲೆ ಪಲ್ಯ ಮಾಡ್ಕೊಂತೀನಿ. ಸೀದೋಗ್ಬಿಡ್ತು ಇದು, ನೋಡ್ಕೊಂಡಿಲ್ಲ ಸೀದೋಗ್ಬಿಟ್ಟತೆ ಮಾತಾಡ್ಕೊಂತ. ಫಸ್ಟು ಚಪಾತಿ ತಿಕ್ಕಿಟ್ಕೊಂಡಿರಲ್ಲ, ಫಸ್ಟ್ ಚಪಾತಿ ಸುಟ್ಕೊಂಡ್ಮೇಲೆ ಆಮೇಲೆ ಪಲ್ಯ ಮಾಡ್ಕೊಂತೀನಿ. ಇದು ಎಲ್ಲ ಹತ್ಕೊಂತವ ಅಂತೇಳಿ ಹಿಂಗೆ ಕಾಲ ಮೇಲೆ ಹಾಕ್ಕೊಂಡು ನಾನು. ಇದ್ರಾಗೆಲ್ಲ ಡಬಲ್ ಚಪಾತಿ ಅದ ನೋಡ್ರಿ, ಒಂದ್ರಾಗ ಎರಡು ತಿಕ್ಕಿದ ಮೇಲೆ ಎಲ್ಲ ಅಂಟ್ಕೊಂಬಿಟ್ಟವ. ಸ್ವಲ್ಪ ಲೇಟ್ ಆಗತ್ತೆ ಸುಡೋದು, ಅದಕ್ಕಾಗಿ ಹತ್ಕೊಂಬಿಟ್ಟವೆಲ್ಲ ನೋಡ್ರಿ. ಈ ಥರ ಇದಾವ. ಇದು ಡಬಲ್ ಚಪಾತಿನೇ. ಗ್ಯಾಸ್ ಕಾಲದಾಗೆ ಎಲ್ಲ ಹೊರಗೆ ಮಾಡೋದೆಲ್ಲ ಅಡುಗೆ. ಗ್ಯಾಸ್ ಖಾಲಾಗೈತೆ ಇವಾಗ, ಅದಕ್ಕೆ ಒಲೆ ಮೇಲೆ ಮಾಡ್ತಾಯಿದ್ದೀನಿ. ಇದು ಡಬಲ್ ಚಪಾತಿ ಹೆಂಗೆ ಬರುತ್ತಂತ ನೋಡಿಸ್ತೀನಿ ಬನ್ನಿ ನಿಮಗೆ. ನೋಡ್ರಿ, ಈ ಥರ ಬಂದತೆ. ಹಿಂಗೆ ತಕ್ಕೊಂಡು ಆಮೇಲೆ ಸುಟ್ಕೊಂಡ್ರೆ ಸುಟ್ಕೋಬೋದು, ಇದ್ರ ಡಬಲ್ ಚಪಾತಿ ತನ್ನ ಹಂಗಾದ್ರೆ ತಿನ್ಬೋದು. ಇನ್ನೊಂದ್ಸಲ ಬೇಕಂದ್ರೆ ಈ ಥರ ತೆಗೆದು ಮತ್ತೆ ಸುಡ್ತೀನಿ ಒಂದ್ಸಲ.
ರೇಖು ಏನಮ್ಮ? ಎಲ್ಲಿ ಹುಡುಗಿ ಅಂತ ನನಗೆ ಸ್ವಲ್ಪ ಕರ್ಬೇತಾಮಮ್ಮ ಅಲ್ಲಿ ಒಳಗ ಸಿಗಾಕಿ ನೋಡಮ್ಮ. ಸಾಮಾನ ಕಷ್ಟ ಅಂಡಿತ ಸಿಗಾಕಿ ನೋಡು. ಕರ್ಬೇ ಒಂದೇ. ಇವಾಗ ಸ್ವಲ್ಪ ಚಲೋ ಆಯ್ತಲ್ಲ, ಇವಾಗ ಪಲ್ಯ ಮಾಡ್ಕೊಂಬಿಡ್ತೀನಿ. ನೀರು ನೀರು ಇರ್ಬಾರ್ದು ಇದು. ಇದ್ರಾಗ ಅದ ನೀರು. ಇವಾಗ ಫಸ್ಟು ಎಣ್ಣೆ ಹಾಕ್ಕೊಂಬಿಡ್ತೀನಿ.
ಸ್ವಲ್ಪ ಸಾಸಿವೆ ಜೀರಿಗೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಉಳ್ಳಾಗಡ್ಡೆ, ಉಳ್ಳಾಗಡ್ಡೆ ಹಾಕೊಂಡಿರಲ್ಲ, ಬೇಯಿಸಿದ ಕೆಂಪಗಾಗೋವರೆಗೆ ಬೇಯಿಸಿ ಎಣ್ಣೆಗೆಲ್ಲ ಫ್ರೈ ಮಾಡಿ ಆಮೇಲೆ ಟೊಮೆಟೊ ಹಣ್ಣು ಹಾಕ್ಯಂತೀನಿ. ಉಳ್ಳಾಗಡ್ಡೆ ಬೇಯಿಸಿ ಕೆಂಪಗಾಗ್ಯಾವ. ಇವಾಗ ಟೊಮೆಟೊ ಹಣ್ಣು ಹಾಕ್ಕೊಂಬಿಡ್ತೀನಿ. ಇವಾಗ ಟೊಮೆಟೊ ಹಣ್ಣು ಜಗ ತಗಲ್ತತೆ. ಇವಾಗ ಟೊಮೆಟೊ ಹಣ್ಣೆಲ್ಲ ಹಾಕಿನಲ್ಲ, ಬೇಸ್ ಎಣ್ಣೆ ಕುತ್ತ ಬೇಸ್ ಮೆತ್ತಗ. ಇವಾಗ ಪಲ್ಯ ಇಟ್ಕೊಂಡ್ಬಿಡ್ತೀನಿ, ತೊಳೆದು ಇಟ್ಕೊಂಡ್ರಿ ಅದು. ಇವಾಗ ಬೇಸು ಒಂದು 2 ನಿಮಿಷ ಪ್ಲೇಟ್ ಮುಚ್ಚಿಬಿಡ್ತೀನಿ. ಎಲ್ಲ ಮಗ್ಗಿ ಬಿಡ್ತೈತಲ್ಲ, ಅವಾಗ ತಿರುವಿದ್ರೆ ಬೇಸಿರ್ತತೆ.
ಇವಾಗ ಬೇಸು ಒಂದ್ಸಲ ತಿರ್ಸ್ಕೊಂಬಿಡ್ತೀನಿ. ಪಲ್ಯ ಇದು ನೀರು ನಮ್ಸಲ್ಲ, ಅದಕ್ಕೆ ನೀರು ಏನು ಹಾಕಂಗಿಲ್ಲ, ನೀರು ಅವಾಗ ಬಿಟ್ಬಿಟ್ಟತ್ ನೋಡ್ರಿ. ಎಲ್ಲ ಬೇಸ್ ಹಿಂಗೆ ತಿರುಗಿಬಿಟ್ರೆ ಬೇಸ್ ಕುತ್ತೈತೆ. ಕೆಳಗಿಂದೆಲ್ಲ ಮೇಲೆ ಬೇಸ್ ಹಾಕಿದ್ರೆ ಈ ಥರ ಬೇಸ್ ತಿರ್ಕೊಂಬಿಟ್ರಿ. ನಾ ಇದು ಬರೇದ ಮಾಡ್ಬೋದು, ಬೇಸ್ ರೆಟ್ಟಕ್ಕೆ ಬೇಸ್ ಇರ್ತೈತೆ. ರೆಟ್ಟಕ್ಕಾಗಲಿ ಚಪಾತಕ್ಕಾಗಲಿ ಗುಡ್ಡುಗನ ಹಾಕ್ಬೋದು. ನಾನೇನಂದ್ರೆ ಎರಡು ಗುಡ್ಡು ತಗೊಂಡಿನಿ, ಹಂಗೆ ಆದ್ರೆ ಮಾಡ್ಬೋದು, ಬೇಯಿಸಿರ್ತೈತೆ. ಇದಕ್ಕೆ ಒಣ ಖಾರ ಪುಡಿ ಹಾಕ್ಕೋಬೇಕು, ಹಸಿ ಖಾರ ಹಾಕಂಗಿಲ್ಲ. ರುಚಿ ತಕ್ಕಷ್ಟು ಉಪ್ಪು, ಅರ್ಧ ಚೋಟ ಅರಿಶಿನ. ಇವಾಗ ಒಂದ್ಸಲ ಎಲ್ಲ ತಿರ್ಸ್ಕೊಂಬಿಡ್ತೀನಿ. ಉಪ್ಪು ಅರಿಶಿನ ಪುಡಿ ಎಲ್ಲ ಬೇಯಿಸಿ ಕುದಿತೈತಲ್ಲ, ಅವಾಗ ಲಾಸ್ಟಿಗೆ ಖಾರ ಪುಡಿ ಹಾಕ್ಯಂಬದು. ನೋಡ್ರಿ ಪಲ್ಯ ಎಷ್ಟು ಚೆನ್ನಾಗಿ ಕುದ್ದೈತೆ. ಇನ್ನೊಂದು 2 ನಿಮಿಷ ಬೇಯಿಸಿ ಕುದಿಸಿ ಈ ನೀರೆಲ್ಲ ಬೇಯಿಸಿ ಕಡೆ ಬರ್ತಾವಲ್ಲ, ಅವಾಗ ಇದು ಖಾರ ಪುಡಿ ಹಾಕ್ಬಿಡ್ತೀನಿ. ಬೇಸ್ ಸ್ವಲ್ಪ ನೀರಮ್ಮ ಬೇಯಿಸಿ ಕುದಿತೈತಲ್ಲ ಖಾರ ಪುಡಿಯಾಗ. ಆಮೇಲೆ ಲಾಸ್ಟಿಗೆ ತತ್ತಿ ಹಾಕ್ಯಂತೀನಿ, ಎರಡು ತಗೊಂಡಿನಲ್ಲ ಅವು. ನೋಡ್ರಿ ಎಷ್ಟೊಂದಿತ್ತು ಪಲ್ಯ, ಬೇಸ್ ಎಷ್ಟು ಬೇಸ್ ಕುದ್ದು ಎಷ್ಟು ಸ್ವಲ್ಪ ಆಗೈತೆ ನೋಡ್ರಿ. ಬೇಯಿಸಿ ಕುದ್ದೈತಲ್ಲ, ಇವಾಗ ಖಾರ ಪುಡಿ ಹಾಕ್ಯಂಬಿಡ್ತೀನಿ. ನೋಡ್ರಿ ಬೇಸ್ ಮೆತ್ತ ಕುದ್ದತೆ. ಇವಾಗ ಖಾರ ಪುಡಿ ಹಾಕ್ಯಂಬಿಡೋಣ ಬನ್ನಿ. ಒಂದು ಚೀಟಿ ತಗೊಂಡಿನಿ. ಇವಾಗ ಬೇಸ್ ಎಲ್ಲ ತಿರ್ಸ್ಕೊಂಬಿಡ್ತೀನಿ. ನಮ್ಗೆ ಖಾರ ಬೇಕಂದ್ರೆ ಇನ್ನೂ ಸ್ವಲ್ಪ ಹಾಕ್ಯಬೋದು, ಮಾಮೂಲು ಖಾರ ಇರ್ಬೇಕಂದ್ರೆ ಸಾಕು, ಒಂದೇ ಚೀಟಿ ಮಸ್ತ್ ಆತದ ಖಾರ ಪುಡಿ.
ಬೇಸ್ ಒಂದು 2 ನಿಮಿಷ ಖಾರ ಕುದ್ದ ಮೇಲೆ ಆಮೇಲೆ 2 ತತ್ತಿ ತಗೊಂಡಿನಲ್ಲ, ಇವೆರಡು ತತ್ತಿ ಹಾಕ್ಬಿಡ್ತೀನಿ ಲಾಸ್ಟಿಗೆ. ಆಮೇಲೆ ಒಂದು 2 ನಿಮಿಷ ಕುದಿಸಿ ಆಮೇಲೆ ಇಳಿಸ್ಕೊಂಬಿಡ್ತೀನಿ. ಇವಾಗ ಖಾರ ಬೇಯಿಸಿ ಕುದ್ದತ್ತಲ್ಲ, ಇವಾಗ ಒಂದು ಸ್ವಲ್ಪ ತಿರ್ಸ್ಕೊಂಡು ಆಮೇಲೆ 2 ತತ್ತಿ ಹಾಕ್ಕೊಂಬಿಡ್ತೀನಿ. ತತ್ತಿ ಎಲ್ಲ ಹಿಂಗಂದು ಒಂದು 2 ನಿಮಿಷ ಹಂಗೆ ಬಿಟ್ಬಿಡೋಣ. ಬೇಯಿಸಿ ಕುದ್ದ ಆಮೇಲೆ ತಿರುಗ್ಬೇಕು. ಇದ್ರ ರನ್ ರನ್ ಆಗ್ಬಿಡ್ತೈತಲ್ಲ ಮೊಟ್ಟೆ ಎಲ್ಲ, ಅದಕ್ಕೆ ಹಿಂಗೆ ಹಾಕಿ ಹಿಂಗೆ ಬಿಟ್ಟಿನಿ ನೋಡ್ರಿ. ಇವಾಗ ಬೇಯಿಸಿ ಕುದ್ದತ್ತೆ. ಇವಾಗ ಒಂದು ಸ್ವಲ್ಪ ತಿರ್ಸ್ಕೊಂಬಿಡೋಣ. ಎಲ್ಲ ಬೇಯಿಸಿ ತಿರ್ಸ್ಕೊಂಡ್ರೆ ಎಲ್ಲ ತತ್ತಿ ಎಲ್ಲ ಬೇಯಿಸಿ ಎಲ್ಲ ಪಲ್ಯ ಎಲ್ಲ ಹತ್ತಿ ಬೇಯಿಸಿ ಫ್ರೈ ಆತತ್ ನೋಡ್ರಿ. ಜಾಸ್ತಿ ತಿರ್ಸ್ದಂಗೆ ಹಿಂಗೆ ಸ್ವಲ್ಪ ತಿರ್ಸಿ ಆಮೇಲೆ ಒಂದು 2 ನಿಮಿಷ ಹಂಗೆ ಬಿಟ್ಬಿಡ್ತೀನಿ. ಪನ್ಕನ್ ಪಲ್ಯಕ್ಕ ಮೊಟ್ಟೆ ಹಾಕಿ ಮಾಡಿದ್ರೆ ಭಾಳ ಸೂಪರಾಗಿರ್ತೈತೆ. ರೊಟ್ಟಿ ಜೊತೆ ಚಪಾತಿ ಜೊತೆ ತಿನ್ಬೇಕು, ಭಾಳ ಸೂಪರಾಗಿರ್ತೈತೆ. ಅನ್ನ ಬೇಳೆ ಮಾಡಿದಾಗ ಸೈಡಿನ ನೆಂಜಿಗೆ ಮಾಡಿದಾಗ ಭಾಳ ಸೂಪರ್ ಇರ್ತೈತೆ. ನಾನು ಒಂದು 2-3 ಸಲ ಮಾಡೀನಿ, ನೀವು ಒಂದು ಸಲ ಮಾಡಿ ಟ್ರೈ ಮಾಡಿರಿ, ಭಾಳ ಸೂಪರಾಗಿರ್ತೈತೆ. ಇವಾಗ ಪಲ್ಯ ಹೆಂಗೆ ರೆಡಿ ಆಯ್ತಂತ ನೋಡೋಣ ಬನ್ನಿ. ನೋಡ್ರಿ ಎಷ್ಟು ಚೆನ್ನಾಗೈತೆ. ಎಗ್ ಹಾಕಿದ್ರೆ ಈ ಥರ ಇರ್ತೈತೆ ನೋಡ್ರಿ. ಎಗ್ ಹಾಕಿಲ್ಲ ಅಂದ್ರೆ ನಾವು ಸ್ವಲ್ಪ ನೀರು ನೀರು ಇರ್ತೈತೆ, ಅದಕ್ಕಾಗಿ ಎಗ್ ಹಾಕಿನಿ ನಾನು. ಈ ನೀರೆಲ್ಲ ಎಳೆದು ಬಿಡ್ತೈತೆ ಮತ್ತು ಮೊಟ್ಟೆ. ನೋಡ್ರಿ ಯಾವ ರೀತಿ ರೆಡಿ ಆಗೈತೆ. ಇವಾಗ ಪಲ್ಯ ಎಲ್ಲ ರೆಡಿ ಆಗ್ಬಿಟ್ಟತೆ, ಇಳಿಸ್ಕೊಂಬಿಡೋಣ.
ರೇಖೋ ಗುಂಡಲ್ ಕೊಡ್ತೀನಿ ನೀರು ಅಂತೀಯಾ? ನೋಡ್ರಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗೈತೆ. ಇನ್ನು ಜಾಸ್ತಿ ಮಟ್ಟ ಹಾಕಿದ್ರೆ ಜಾಸ್ತಿ ಮಟ್ಟನೇ ಕಾಣ್ತಾವ. ಪಲ್ಯ ಎಷ್ಟು ಹಾಕಿದ್ರಿಗನೆ ಕಡಿಮೆ ಆಕತೆ. ಯಾಕಂದ್ರೆ ಅದು ಪನ್ಕುನ್ ಪಲ್ಯ ಎಲ್ಲ ಎಲ್ಲ ಬೇಸ್ ಮೆತ್ತು ಕುದ್ದು ಎಲ್ಲ ಈ ಥರ ಬೇಸ್ ಫ್ರೈ ಆತತ್ ನೋಡ್ರಿ. ಭಾಳ ಅಂದ್ರೆ ಭಾಳ ಸೂಪರ್ ಆಗಿರ್ತೈತೆ ರೇಟಕ. ನೀವೊಂದ್ಸಲ ಟ್ರೈ ಮಾಡಿರಿ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಫಸ್ಟ್ ಸಬ್ಸ್ಕ್ರೈಬ್ ಆಗಿರಿ. ನಾ ಫಸ್ಟ್ ಬಿಡೋಂಥ ವಿಡಿಯೋ ನಿಮಗೆ ಬರ್ತೈತೆ, ನೋಡ್ಬೋದು. ಇಲ್ಲಿಗೆ ಮುಗಿಸೋದಿನಿ ವಿಡಿಯೋದ. ನೆಕ್ಸ್ಟ್ ವಿಡಿಯೋದ ಕಲಿಯೋಣ.